ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನಾವು ನೋಡಿ, ನಾನು ರುದ್ರಾಕ್ಷಿ ಮಾಲೆ ಧರಿಸ್ಕೊಂಡಿದ್ದೀನಿ, ಆಯಿತಾ? ಕೆಲವರು ಏನು ಮಾಡ್ತಾರೆ, ಕಮಲಾಕ್ಷಿ ಮಾಲೆಯನ್ನು ಧರಿಸ್ಕೊಳ್ತಾರೆ, ಕೆಲವರು ತುಳಸಿ ಮಣಿಯನ್ನು ಧರಿಸ್ಕೊಳ್ತಾರೆ, ಕೆಲವರು ಸ್ಫಟಿಕ ಧರಿಸ್ಕೊಳ್ತಾರೆ, ಕೆಲವರು ಬೆಳ್ಳಿ ಗುಂಡನ್ನು ಹಾಕೊಂಡು ಧರಿಸ್ಕೊಳ್ತಾರೆ, ಕೆಲವರು ಎಕ್ಕದ ಮಣಿಮಾಲೆಯನ್ನು ಧರಿಸ್ಕೊಳ್ತಾರೆ, ಕೆಲವರು ಕರಂಗಲಿ ಮಾಲೆಯನ್ನು ಧರಿಸ್ಕೊಳ್ತಾರೆ. ಹೀಗೆ ಹಲವಾರು ಜನ ಹಲವಾರು ಥರದ ಮಾಲೆಗಳನ್ನ ಧರಿಸ್ಕೊಳ್ತಾರೆ. ಸುಮ್ಮನೆ ನಾವು ಹುಚ್ಚಿರ್ತಾ ಧರಿಸ್ಕೊಳ್ಳೋದಲ್ಲ, ಅದರಿಂದ ಏನು ಪ್ರಯೋಜನ, ಯಾಕೆ ಧರಿಸ್ಕೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾವು ಮಾಡುವಂಥ ಪ್ರತಿಯೊಂದು ಕೆಲಸಗಳು ಕೂಡ ನಮ್ಗೆ ಅಭಿವೃದ್ಧಿ ಆಗಬೇಕೇ ಹೊರತು ದುರಾದೃಷ್ಟವನ್ನು ತರಬಾರ್ದು. ಹಾಗಾಗಿ ಯಾವತ್ತೂ ಕೂಡ ಯಾವ ಮಾಲೆಯನ್ನು ನಾವು ಹಾಕಬೇಕು ಅಂತಕ್ಕಂಥ ವಿಚಾರ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ಮಾಲೆಗಳನ್ನ ಧರಿಸಿ ಜೀವನವನ್ನು ಬಹಳ ಒಂದು ಅಭಿವೃದ್ಧಿಯ ಕಡೆಗೆ ತೊಗೊಂಡೋಗ್ಬೇಕು. ಅಂತಹ ಮಾಲೆಗಳು ಯಾವುದು? ತುಳಸಿ ಮಾಲೆ, ಸ್ಫಟಿಕ ಮಾಲೆ, ಇದು ಸಾಮಾನ್ಯವಾಗಿ ಎಲ್ಲರೂ ಹಾಕ್ತಾರೆ. ಕಮಲಾಕ್ಷಿ ಮಾಲೆ ನಾವು ಸಿದ್ಧಿಗೆ ಅಂತ ಅದು ಕೊಡ್ತೀವಿ, ಆ ಮಾಲೆಗಳನ್ನ ನೀವು ಧರಿಸ್ಕೋಬೋದು. ಈ ಮಾಲೆಯನ್ನು ಧರಿಸ್ಕೋಬೇಕಾದ್ರೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಗುರುಮುಖೇನ ತಗೋಬೇಕು ಮಾಲೆಯನ್ನು. ನೀವಾಗ ನೀವೇ ಅಂಗಡಿಯಲ್ಲಿ ಸಿಗುತ್ತೆ ಅಂತ ತೊಗೊಂಡು ಹಾಕ್ಕೊಂಬಿಡೋದಲ್ಲ. ಆ ಮಾಲೆಯನ್ನು ತೊಗೊಂಡೋಗಿ ಗುರುಗಳ ಕೈಯಲ್ಲಿ ಕೊಟ್ಟು ಒಂದು ಸ್ವಲ್ಪ ಅದಕ್ಕೆ ಮಂತ್ರ ಜಪ ಪೂಜೆ ಎಲ್ಲ ಮಾಡಿಸಿ ಹಾಕ್ಕೋಬೇಕು, ಅವಾಗ ಪವರು. ಇಲ್ಲಾಂದರೆ ದೇವಸ್ಥಾನದಲ್ಲೂ ಕೂಡ ಕೊಟ್ಟು ದೇವರ ಪಾದದ ಕೆಳಗಡೆ ಇಟ್ಟು ಅದನ್ನು ಚೆನ್ನಾಗಿ ತೊಳೆದು ಮಾಡಿ ಅದಕ್ಕೆ ಹೂವು ಅಕ್ಷತೆ ಗಂಧ ಪುಷ್ಪ ಅಕ್ಷತೆಗಳನ್ನು ಪೂಜೆ ಮಾಡಿ ಧರಿಸ್ಕೋಬೇಕು. ಒಂದೊಂದು ರಾಶಿಯವರು ಕೂಡ ರುದ್ರಾಕ್ಷಿ ಮಾಲೆಯನ್ನು ಧರಿಸುವಾಗ ಒಂದೊಂದು ಮುಖ ಇರುತ್ತೆ. ಮೇಷರಾಶಿಯವರಿಗೆ ಇಂತಿಷ್ಟು ಮುಖ, ವೃಷಭ ರಾಶಿಯವರಿಗೆ ಇಂತಿಷ್ಟು ಮುಖ, ಮಿಥುನ್ ರಾಶಿಯವರಿಗೆ ಇಂತಿಷ್ಟು ಮುಖ ಅಂತಕ್ಕಂಥ ರುದ್ರಾಕ್ಷಿಗಳಿರುತ್ತೆ. 1ರಿಂದ 14, 16 ಮುಖದ ರುದ್ರಾಕ್ಷಿ ತನಕ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಆ ಥರ ಮಾಲೆಗಳನ್ನ ಧರಿಸಿದಾಗ ಜೀವನದಲ್ಲಿ ಪರ್ಮನೆಂಟಾಗಿ ನಿಮಗೆ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ. ಇನ್ನು ಅದೇ ಕಮಲಾಕ್ಷಿ ಮಾಲೆಯನ್ನು ಧರಿಸೋದ್ರಿಂದ ಚೆನ್ನಾಗಿ ಮನಿ ಅಟ್ರಾಕ್ಟ್ ಆಗುತ್ತೆ. ಮನಿ ಮ್ಯಾಗ್ನೆಟ್ ಥರ ಅದು. ನಾವೆಲ್ಲರಿಗೂ ಕೊಡ್ತೀವಿ. ನಮ್ಮಲ್ಲಿ ಸಿದ್ಧಿ ಯಾರು ತೊಗೊಂಡಿದಾರಲ್ಲ ಅವ್ರಿಗೆಲ್ಲ ಕಮಲಾಕ್ಷಿ ಮಾಲೆನೇ ಕೊಡೋದು. ಮತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಮಾಲೆ ಇದು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ತುಳಸಿ ಮಾಲೆ. ತುಳಸಿ ಮಾಲೆ ನಾರಾಯಣಿಗೆ ಪ್ರಿಯವಾಗಿರ್ತಕ್ಕಂಥ ಮಾಲೆ. ಈ ತುಳಸಿ ಮಾಲೆನ ಜಾಸ್ತಿ ಜನ ಡೂಪ್ಲಿಕೇಟ್ ಮಾಡಿಬಿಡ್ತಾರೆ. ಸುಮ್ಮನೆ ಮರದಲ್ಲಿ ಅದನ್ನು ತುಳಸಿ ಮಾಲೆ ಥರ ಮಾಡಿಟ್ಬಿಡ್ತಾರೆ. ಅದನ್ನು ತಂದು ಹಾಕ್ಕೊಳ್ಳೋದ್ರಿಂದ ಬಹಳ ಒಂದು ಅನನುಕೂಲ ಆಗುತ್ತೆ, ಆರೋಗ್ಯ ಕೆಡುತ್ತೆ. ತುಳಸಿ ಮಾಲೆ ಅಂತಕ್ಕಂಥದ್ದು ಪ್ಯೂರ್ ಆಗಿರಬೇಕು, ಕರೆಕ್ಟಾಗಿರ್ತಕ್ಕಂಥ ತುಳಸಿ ಮಾಲೆಯನ್ನು ಧರಿಸ್ಕೋಬೇಕು.
ಇನ್ನು ನೀವು ಧರಿಸುವಂತಹ ಮಾಲೆಗಳಲ್ಲಿ ಹಲವಾರು ಮಾಲೆಗಳಲ್ಲಿ ನವರತ್ನದ ಮಾಲೆ, 9 ಕಲ್ಲುಗಳಿರ್ತಕ್ಕಂಥ ನವರತ್ನದ ಮಾಲೆ. ಈ ನವರತ್ನದ ಮಾಲೆ ಆದಷ್ಟು ಶ್ರೇಷ್ಠವಾಗಿ, ಶುದ್ಧವಾಗಿ, ಕರೆಕ್ಟಾಗಿ, ಒರಿಜಿನಲ್ ಆಗಿದ್ದರೆ ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲ ಆಗುತ್ತೆ. ಅದೇ ಡೂಪ್ಲಿಕೇಟ್ ರತ್ನಗಳನ್ನ ಧರಿಸೋದ್ರಿಂದ ಆರೋಗ್ಯ ಕೆಡುತ್ತೆ, ಅನಾನುಕೂಲಗಳಾಗುತ್ತೆ. ಹಾಗಾಗಿ ಆ ಮಣಿಯ ಯಾವಾಗಲೂ ಕೂಡ ಒರಿಜಿನಲ್ ನವರತ್ನದ ಮಣಿಯನ್ನೇ ನೀವು ಧರಿಸ್ಬೇಕು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಅಂದರೆ ಕರಂಗಲಿ ಮಾಲೆ ಅಂತ ಹೇಳ್ತಾರೆ. ಕಪ್ಪು ಮಾಲೆ, ಕರಂಗಲಿ ಮಾಲೆ. ಈ ಕರಂಗಲಿ ಮಾಲೆ ಅಂತೂ ಇವಾಗ ಎಲ್ಲರೂ ಅದನ್ನು ತಗೊಳ್ಳೋಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಆದರೆ ಈ ಕರಂಗಲಿ ಮಾಲೆ ಏನಾಗುತ್ತೆ ಗೊತ್ತಾ? ಗಂಡ ಹೆಂಡತಿಯಲ್ಲಿ ಸಮಸ್ಯೆ ತಂದಿಡುತ್ತೆ, ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಹೋದಾಗ ಅಲ್ಲಿ ಅಪಜಯ ಆಗುತ್ತೆ, ಅಪಕೀರ್ತಿ ಆಗುತ್ತೆ. ಸುಮ್ಮನೆ ಏನೇನೋ ಹುಚ್ಚುಚ್ಚಾಗಿ ಏನೇನೋ ಪ್ರಚಾರ ಮಾಡಿ ಅದನ್ನು ಆದಷ್ಟು ಜನ ಕೊಡ್ತಾ ಇದ್ದಾರೆ, ಹಾಕ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಕಾಳಿದು, ಕಾಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಲೆ ಇದು ಕರಂಗಲಿ ಮಾಲೆ. ದೊಡ್ಡ ದೊಡ್ಡ ಮಾಂತ್ರಿಕರು, ತಾಂತ್ರಿಕರು ಇಂಥವ್ರು ಹಾಕ್ಕೊಳ್ಳೋವಂಥ ಮಾಲೆ ಇದು. ಇದನ್ನು ಹುಚ್ಚು ಜನಗಳು ಏನು ಮಾಡ್ತಾ ಇದ್ದಾರೆ, ಎಲ್ಲ ತೊಗೊಂಡು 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 ಏರಿಸ್ಕೊಳ್ತಾ ಇದ್ದಾರೆ. ಆ ಕರಂಗಲಿ ಮಾಲೆ ಹಾಕೋದ್ರಿಂದ ಬಹಳ ದುರಾದೃಷ್ಟ ಅಂತಕ್ಕಂಥದ್ದು ಬೆನ್ನೇರುತ್ತೆ, ಎಲ್ಲಿ ಮಂಕೊಡಿಯುತ್ತೆ. ಯಾರಾದರೂ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಏನೋ ಮಾಡಿಸ್ತಾರೆ ಅಂದ್ಕೊಳ್ಳಿ, ಆವಾಗ ಅದು ಬೇಗ ಬಂದು ಅಟ್ರಾಕ್ಟ್ ಆಗಿ ಆ ವ್ಯಕ್ತಿಗೆ, ಹಾಕ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಪರಿಣಾಮ ಬೀಳುತ್ತೆ. ಇದೆಲ್ಲ ಏನು ಗೊತ್ತಿಲ್ಲದೇನೆ ಸುಮ್ಮನೆ ತೊಗೊಂಡು ಹಾಕ್ಕೊಂಬಿಡೋದು ಆ ಥರದ್ದು ಒಳ್ಳೇದಲ್ಲ. ಇನ್ನು ನೀವು ಹಾಕ್ಕೋಬೇಕು ಅಂತ ಹೇಳಿದರೆ ರಕ್ತಚಂದನದ ಮಾಲೆಯನ್ನು ಹಾಕ್ಕೊಳ್ಳಿ, ಗಂಧದ ಮಾಲೆಯನ್ನು ಹಾಕ್ಕೊಳ್ಳಿ, ತುಳಸಿ ಮಾಲೆಯನ್ನು ಹಾಕ್ಕೊಳ್ಳಿ, ಕಮಲಾಕ್ಷಿ ಮಾಲೆಯನ್ನು ಹಾಕ್ಕೊಳ್ಳಿ, ರುದ್ರಾಕ್ಷಿ ಮಾಲೆಯನ್ನು ಹಾಕ್ಕೊಳ್ಳಿ, ಸ್ಫಟಿಕದ ಮಾಲೆಯನ್ನು ಹಾಕ್ಕೊಳ್ಳಿ, ನವರತ್ನದ ಮಾಲೆಯನ್ನು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲಗಳಾಗುತ್ತೆ. ನೀವು ನೋಡ್ಕೊಳ್ಳಿ, ನೀವು ನಮ್ಮಲ್ಲಿ ಬನ್ನಿ, ಸಂಪರ್ಕ ಮಾಡಿ. ನೀವು ಯಾವ ಗುರುಗಳೇ ಯಾವ ಮಾಲೆಯನ್ನು ಹಾಕಬೇಕು, ಯಾವ ಥರದ ಮಣಿಯ ಬ್ರಾಸ್ಲೆಟನ್ನು ಹಾಕಬೇಕು, ಯಾವ ಥರದ ಮಾಲೆಯನ್ನು ಧರಿಸ್ಬೇಕು ಅಂತ ಕೇಳಿ. ನಿಮಗೆ ಸೂಟಬಲ್ ಆಗಿ ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲ ಆಗುವಂಥದ್ದೆಲ್ಲ ಕೊಡ್ತೀನಿ. ಕರಂಗಲಿ ಮಾಲೆ ನಿಮ್ಗೆ ಎಷ್ಟು ಬೇಕಾದ್ರೂ ನಾನೇ ತರಿಸ್ಕೊಡ್ತೀನಿ. ಆದರೆ ಅದು ಹಾಕ್ಕೊಂಡ್ರೆ ಬಹಳ ಒಂದು ಕಷ್ಟ ತೊಂದರೆಗಳೆಲ್ಲ ಬರುತ್ತೆ. ಈಗಾಗಲೇ ಜನ ಎಲ್ಲ ಅನುಭವಿಸ್ತಾ ಇದ್ದಾರೆ. ಆದರೆ ರಿಯಲ್ ಆಗಿ ಆ ಕರಂಗಲಿ ಮಾಲೆಯಿಂದ ಏನೇನು ಅಡ್ಡ ಪರಿಣಾಮಗಳಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮೀಡಿಯಾದಲ್ಲಿ ಏನು ತೋರಿಸ್ಬಿಡ್ತಾರೋ ಅದನ್ನೆಲ್ಲ ನೋಡ್ಕೊಂಡು ನಂಬ್ಕೊಂಡು ಜನ ಆ ಮಾಲೆಯನ್ನು ತೊಗೊಂಡ್ಬಿಡ್ತಾರೆ. ಅದನ್ನು ಹಾಕಬೇಡಿ, ಕರಂಗಲಿ ಮಾಲೆ ಹಾಕಬೇಡಿ. ಇನ್ನು ಜೀವನದಲ್ಲಿ ನಿಮ್ಮ ಒಂದು ಒಳ್ಳೆಯ ಒಂದು ಅನುಕೂಲಕ್ಕೆ ನೀವು ಆದಷ್ಟು ಕೂಡ ಒಂದು ಮಂತ್ರ, ತಂತ್ರ, ಯಂತ್ರವನ್ನು ಮಾಡುವಂಥದ್ದು, ಆ ಮಾಲೆಯಲ್ಲಿ ಜಪವನ್ನು ಮಾಡಿ ಯಾವಾಗಲೂ ಆ ಮಾಲೆಯನ್ನು ಧರಿಸುವಂಥದ್ದು, ಆಮೇಲೆ ಆ ಮಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವರ ಒಂದು ಅನುಗ್ರಹವನ್ನು ಪಡ್ಕೊಳ್ಳುವಂಥದ್ದು, ಇದೆಲ್ಲವೂ ಕೂಡ ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲವನ್ನು ಕೊಡುತ್ತೆ. ಈ ಮಾಲೆಗಳ ಬಗ್ಗೆ ಹೇಳಬೇಕಂದ್ರೆ ಇನ್ನೂ ಬಹಳಷ್ಟು ಎಪಿಸೋಡ್ಗಳನ್ನ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಇದರಲ್ಲಿ ಒಂದೊಂದು ಮಾಲೆನೂ ಕೂಡ ಒಂದೊಂದು ಥರದ ಅದ್ಭುತ ವಿವರಗಳನ್ನ ನಾವು ಹೇಳ್ಬೋದು. ಅಂತಹ ವಿವರಗಳನ್ನ ಹೇಳ್ತಾ ಹೋಗ್ತೀನಿ. ಆ ಒಂದು ವಿವರಗಳನ್ನ ತಿಳ್ಕೊಂಡು ನಿಮಗೆ ಯಾವ ಒಂದು ಮಾಲೆಯನ್ನು ಧರಿಸ್ಬೇಕು ಅಂತಕ್ಕಂಥ ಒಂದು ಡಿಸೈಡ್ ಮಾಡಿಕೊಂಡು ಅದನ್ನು ಧರಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ನಮಸ್ಕಾರ.